ಸುಮಾರು ಮೂರರಿಂದ ನಾಲ್ಕು ತಿಂಗಳ ಹಿಂದೆ ನನಗೂ ಒಂದು ಕಿವಿಯ ಸಮಸ್ಯೆ ಉದ್ಭವ ಆಯ್ತು. ಸಡನ್ ಆಗಿ ಕಿವಿಯಲ್ಲಿ ಒಂದು ಧ್ವನಿ ಬಂತು. ಆ ಧ್ವನಿ ಬಂದ ತಕ್ಷಣ ಕೇಳಿಸೋದೆ, ಸರಿಯಾಗಿ ಕೇಳಿಸೋದೆ ನಿಲ್ಲಿಸ್ಬಿಡ್ತು. ಅಂದ್ರೆ ಏನೋ ಒಂದು ನನ್ನ ಕಿವಿ ಪರ್ದೆ ಮುಚ್ಚಿಬಿಟ್ಟಿದೆ ಏನೋ, ಅಲ್ಲಿ ಏನೋ ಒಂದು ಬ್ಯಾರಿಯರ್ ಕ್ರಿಯೇಟ್ ಆಗಿದೆ ಅಥವಾ ಒಂದು ಗೋಡೆ ಕ್ರಿಯೇಟ್ ಆಗಿದೆ ಏನೋ ಅನ್ನೋ ಹಾಗೆ ಆ ತರ ಅನ್ಸಿತ್ತು. ರಾತ್ರಿ ಎಲ್ಲ ನಿದ್ದೆ ಇಲ್ಲ, ತುಂಬಾ ಭಯಂಕರ ಧ್ವನಿ, ಆ ಗುಯ್ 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 ಈ ರೀತಿ ಸೌಂಡ್ ಎಷ್ಟು ಬರ್ತಿತ್ತು ಅಂದ್ರೆ ನಿದ್ದೆನೆ ಆಗ್ತಾ ಇರ್ಲಿಲ್ಲ. ಸೊ ನಾನು ಯೋಗ ಟೀಚರ್, ನನಗ್ ಗೊತ್ತಿದೆ. ಸೊ ಏನ್ ಮಾಡ್ಬೇಕು ಅನ್ನೋದಕ್ಕೆ ನನಗ್ ಪರಿಹಾರ ಗೊತ್ತಿತ್ತು. ನಾನ್ ತಡ ಮಾಡ್ದೇನೆ ಆ ಪರಿಹಾರವನ್ನ ಇಂಪ್ಲಿಮೆಂಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಈಗ ಈ ಸಮಸ್ಯೆಗೆ ಪರಿಹಾರ ಕೊಡೋದಕ್ಕಿಂತ ಮುಂಚಿತವಾಗಿ ನನ್ನ ಚಿಕ್ಕ ಇಂಟ್ರೊಡಕ್ಷನ್. ನಾನು ಮಹಾನಂದ, ನಿಮ್ಮ ಯೋಗ ಮತ್ತು ಡಯಟ್ ಎಜುಕೇಟರ್ ಮಾಡುವ ನಮಸ್ಕಾರಗಳು. ಮುಂದೆ ಬರೋಣ. ಏನ್ ಮಾಡ್ದೆ, ನನಗೆ ಕೆಲವು ಮೆಡಿಸಿನ್ಗಳು ಕೂಡ ಗೊತ್ತಿದ್ವು, ಆಮೇಲೆ ಯೋಗಾಭ್ಯಾಸವೂ ಕೂಡ ಗೊತ್ತಿತ್ತು. ಯೋಗ ಟೀಚರ್ ಅಂದ್ಮೇಲೆ ಯೋಗಾಭ್ಯಾಸ ಗೊತ್ತೇ ಇರುತ್ತೆ. ಸೊ ಹಾಗಾಗಿ ಆ ಯೋಗಾಭ್ಯಾಸದಲ್ಲಿ ಕೆಲವು ಯೋಗಾಭ್ಯಾಸ, ಒಂದು ಭ್ರಮರಿ ಪ್ರಾಣಾಯಾಮ, ಇನ್ನೊಂದು ಓಂಕಾರನಾದ, ಮತ್ತೊಂದು ಈ ರೀತಿ ಮೂಗನ್ನ ಮುಚ್ಕೊಂಡ್ಬಿಟ್ಟು ಗಾಳಿಯನ್ನ ತಗೊಂಡು ಬ್ಲೋ ಮಾಡೋದು. ಇದರಿಂದ ಏನಾಗುತ್ತೆ, ಓಪನ್ ಆಗುತ್ತೆ, ಒಳಗಡೆ ಈ ಕಿವಿ ಓಪನ್ ಆಗುತ್ತೆ. ಸೊ ಇದನ್ನ ಪ್ರಾಕ್ಟೀಸ್ ಮಾಡ್ತಾ ಹೋದೆ. ಭ್ರಮರಿ ಪ್ರಾಣಾಯಾಮ ನಿರಂತರವಾಗಿ ಏನು ಮಾಡ್ಲಿಲ್ಲ, ಅದು ಆ ಐದರಿಂದ ಹನ್ನೊಂದು ಬಾರಿ ಅಷ್ಟೇ ಮಾಡ್ದೆ. ಆ ಆಮೇಲೆ ಓಂಕಾರ ಕೂಡ ಐದರಿಂದ ಹನ್ನೊಂದು ಬಾರಿ ಅಷ್ಟೇ ಮಾಡ್ದೆ. ಬಟ್ ಕೆಲಸ ಇರೋದ್ರಿಂದ, ಗೃಹಿಣಿಯಾಗಿರೋದ್ರಿಂದ ಕೆಲಸಗಳಿರುತ್ತೆ, ಎಲ್ಲವೂ ಬಿಟ್ಟು ಅದೇ ಓಂಕಾರ ಮಾಡ್ಕೋತ್ಕೊಂಡು ಹೋಗಕ್ ಆಗೋದಿಲ್ಲ. ಸೊ ಹಾಗಾಗಿ ಬಟ್ ಅಟ್ ಲೀಸ್ಟ್ ಇದನ್ನ ನಾನ್ ಮಾಡಬಹುದು. ಸೊ ನನಗ್ ಆ ರೀತಿ ಅಂದಾಗೆಲ್ಲ ಆ ರೀತಿ ಧ್ವನಿ ಬರ್ತಾ ಹಾಗೆ ಇಮಿಡಿಯೇಟ್ಲಿ ಏನ್ ಮಾಡಿದೆ, ನಾನು ಈ ರೀತಿ ಮೂಗನ್ನ ಇಟ್ಕೊಂಡ್ಬಿಟ್ಟು ಬ್ಲೋ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಅದು ಮಾಡ್ದಾಗೆಲ್ಲ ಅಟ್ ಲೀಸ್ಟ್ ಮೂರ್ ಬಾರಿ ಅಂತೂ ಮಾಡೇ ಮಾಡ್ತಿದ್ದೆ. ಬಟ್ ಬೆಳಗ್ಗಿನ ಜಾವದಲ್ಲಿ ಯೋಗಾಭ್ಯಾಸ ಮಾಡುವಾಗ ಐದರಿಂದ ಹನ್ನೊಂದು ಬಾರಿ ಅದನ್ನ ಮಾಡ್ತಿದ್ದೆ. ನೀವು ನಂಬುತ್ತಿರೋ ಇಲ್ಲೋ, ನನಗ್ ಮೂರೇ ದಿವಸದಲ್ಲಿ ಇದರ ಪರಿಹಾರ ಸಿಕ್ತು. ಫುಲ್ ಡ್ರೈ ಆಯ್ತು ಕಿವಿ, ಆಕ್ಚುಲಿ ಫುಲ್ ಡ್ರೈ ಆಗಿತ್ತು, ಉಯ್ ಅನ್ನೋ ಧ್ವನಿ ಬರ್ತಾನೇ ಇತ್ತು. ಓಕೆ, ಸೊ ಒಂದು ಯೋಗಾಭ್ಯಾಸ ಮಾಡಿದೆ, ಅದ್ರ ಜೊತೆಗೆ ಕೆಲವು ಮೆಡಿಸಿನ್ಗಳು ಗೊತ್ತಿದ್ವು. ಈ ಮೆಡಿಸಿನ್ ಬಗ್ಗೆ ಹಿಂದಿನ ವಿಡಿಯೋಗಳಲ್ಲಿ ಹೇಳಿದೀನಿ ನಾನು, ಅದನ್ನು ಕೂಡ ನೋಡ್ಕೊಳ್ಳಿ. ನನಗೇನ ನಾನೇನ್ ಮಾಡಿದ್ದೀನಿ, ನನಗ್ ಹೇಗ್ ಪರಿಹಾರ ಸಿಕ್ಕಿದೆ ಅನ್ನೋದನ್ನ ಹೇಳ್ತಾ ಇದ್ದೀನಿ. ಸೊ ಮೆಡಿಸಿನ್ ನೀವು ತಗೋರಿ ಅಂತ ಹೇಳ್ತಾ ಇಲ್ಲ, because I am not the authorised person to prescribe you. So ಹಾಗಾಗಿ ನೀವು ಬೇಕಾದ್ರೆ ಕನ್ಸಲ್ಟೇಷನ್ ತಗೊಂಡ್ಬಿಟ್ಟು ಆ ಮೆಡಿಸಿನ್ ತಗೊಳ್ಳಿ. ನನ್ ಕಡೆಯಿಂದ ಹೇಳ್ತೀನಿ, ಅದ್ರಲ್ಲಿ ಏನು ಸೈಡ್ ಎಫೆಕ್ಟ್ ಇಲ್ಲ, ತೊಂದರೆ ಇಲ್ಲ, ತಗೋಬಹುದು. ಆದರೂ to be on the safer side ಏನ್ ಮಾಡಿ, ಡಾಕ್ಟರ್ನ ಸಲಹೆ ತಗೊಂಡ್ಬಿಟ್ಟೇನೆ ತಗೊಳ್ಳಿ. ಸೊ ಆ ಮೆಡಿಸಿನ್ ಪತಂಜಲಿ ಆ ಪ್ರಾಡಕ್ಟ್ ಗಳಿಂದ ಬಂದಿರುವಂತಂದ್ರೆ ಆ ಸ್ವಾಮಿ ರಾಮದೇವ್ಜಿ ಅವರ ಮೆಡಿಸಿನ್ ಅದು. ಸೊ ತುಂಬಾ ಹೈಜೀನ್ ಆಗಿರುತ್ತೆ, ತುಂಬಾ ಸಾತ್ವಿಕ ಆಗಿರುತ್ತೆ ಅಂಡ್ ವಿದೌಟ್ ಎನಿ ಕೆಮಿಕಲ್, ಅದು ನ್ಯಾಚುರಲ್ ಆಗಿದೆ. ಸೊ ಹಾಗಾಗಿ ನಾನ್ ಕಣ್ಣು ಮುಚ್ಚಿ ನಂಬ್ತೀನಿ. ಓಕೆ, ಸಾರಿವಾದಿ ವಟಿ ಚಂದ್ರಪ್ರಭಾವಟಿ ಮತ್ತೆ ಇಯರ್ ಗ್ರಿಡ್ ಡ್ರಾಪ್ ಅಂತ ಒಂದಿರುತ್ತೆ. ಇಯರ್ ಗ್ರಿಡ್ ಕೇಳ್ಕೊಳ್ಳಿ, ಇಯರ್ ಗ್ರಿಡ್ ಡ್ರಾಪ್ ಅಂತಿರುತ್ತೆ. ಇನ್ನು ಒಂದು ಶಿಲಾಜಿತ್ ರಸಾಯನ್. ಮೆಡಿಸಿನ್ ಅಲ್ಲಿ ಹೊಟ್ಟೆಗೆ ತಗೊಳ್ಳುವಂತದ್ದು ಮೂರ್ ಮೆಡಿಸಿನ್, ಕಿವಿಯಲ್ಲಿ ಹಾಕುವಂತದ್ದು ಒಂದು ಡ್ರಾಪ್. ಮತ್ತೊಂದ್ಸರಿ ಹೇಳ್ತೀನಿ, ಸಾರಿವಾದಿವಟ್ಟಿ, ಶಿಲಾಜಿತ್ ರಸಾಯನ್, ಚಂದ್ರಪ್ರಭಾವಟಿ ಮತ್ತೆ ಇಯರ್ ಗ್ರಿಡ್, ಈ ನಾಲ್ಕು ಮೆಡಿಸಿನ್. ಈಗ ಇದನ್ನ ಎಷ್ಟು ಸರ್ತಿ ತಗೋಬೇಕು ಅನ್ನೋದಕ್ಕೆ ಆ ಆಕ್ಚುಲಿ ರಾಮದೇವ್ಜಿ ಅವ್ರು ಹೇಳ್ತಾರೆ, ಆ ಸಮಸ್ಯೆ ಜಾಸ್ತಿ ಇದ್ದಾಗ ಎರಡರಿಂದ ನಾಲ್ಕು ಮೆಡಿಸಿನ್ಗಳು ತಗೋಬಹುದು ಅಂತಾರೆ. ಆದ್ರೆ ನೀವು ಸ್ವಲ್ಪ ಕ್ಲೈಮೇಟ್ ಕೂಡ ಅಬ್ಸರ್ವ್ ಮಾಡ್ಬೇಕು. ಆ ಆಯುರ್ವೇದಿಕ್ ಮೆಡಿಸಿನ್ ಸ್ವಲ್ಪ ಹೀಟ್ ಆಗುತ್ತೆ, ಹಂಗಂತ ಹೇಳಿ ಅದು ತುಂಬಾನೇ ಸೈಡ್ ಎಫೆಕ್ಟ್ ಅಂತಲ್ಲ, ಹೀಟ್ ಆಗುತ್ತೆ. ಅದ್ರ ಜೊತೆಗೆ ಅದು ಹಾಲಿನ ಜೊತೆ ತಗೋಬೇಕು, ಬಿಸಿ ನೀರಿನ ಜೊತೆ ತಗೋಬೇಕು, ಅಲೋವೆರಾ ಜೊತೆ ತಗೋಬೇಕು. ಸೊ ಇದು ಕೂಡ ಮ್ಯಾಟರ್ ಮಾಡುತ್ತೆ. ಹೀಟ್ ಆಗೋ ಹಾಗಿದ್ರೆ, ತುಂಬಾ ಹೀಟ್ ಆಗುತ್ತೆ ನಿಮ್ಗೆ ಅನ್ನೋ ಹಾಗಿದ್ರೆ ಅದು ಅಲೋವೆರಾ ಜೊತೆ ತಗೋಬೇಕು. ಅಲೋವೆರಾ ಜ್ಯೂಸ್ ಇರುತ್ತಲ್ಲ ಅದ್ರ ಜೊತೆ ತಗೋಬೇಕು. ಇಲ್ಲ ಅಂದ್ರೆ ಲೂಕ್ ವಾರ್ಮ್ ವಾಟರ್ ಅಥವಾ ಆ ಹಾಲಿನ ಜೊತೆ, ಉಗುರು ಬೆಚ್ಚಿನ ಹಾಲಿನ ಜೊತೆ ಮೆಡಿಸಿನ್ ಅನ್ನ ತಗೋಬೇಕು ತ್ರೀ ಟೈಮ್ಸ್. ನಾನ್ ಮೆಡಿಸಿನ್ ತಗೋರೋದ್ ನೋಡಿದ್ರೆ ನೀವ್ ಅಂತಿರೋ, ನಾನು ಶಿಲಾಜಿತ್ ರಸಾಯನ್ ನಾಲ್ಕು ಟ್ಯಾಬ್ಲೆಟ್ ತಗೋತಿದ್ದೆ, ತುಂಬಾ ಚಿಕ್ಕ ಟ್ಯಾಬ್ಲೆಟ್, ಬಟ್ ಒಂದೊಂದ್ ಹೇಳ್ತಿದ್ರು ನಾನು ನಾಲ್ಕು ತಗೋತಿದ್ದೆ. ಒಂದೇ ಒಂದ್ ನೆನಪು ಏನಿತ್ತು ಅಂತಂದ್ರೆ, ಸಮಸ್ಯೆ ಜಾಸ್ತಿ ಇದ್ದಾಗ ನೀವು ಮೆಡಿಸಿನ್ ಕ್ವಾಂಟಿಟಿನ ಹೆಚ್ಚು ಮಾಡ್ಬೇಕು ಅನ್ನೋದನ್ನ ಗೊತ್ತಿತ್ತು. ಸೊ ಹಾಗಾಗಿ ನಾನು ಆ ರೀತಿ ತಗೋತಿದ್ದೆ. ನೀವು ತಗೊಳ್ರಿ ಅಂತ ಹೇಳ್ತಾ ಇಲ್ಲ, ಪ್ಲೀಸ್ ಬಿ ವೆರಿ ಕೇರ್ಫುಲ್, ಆ ಬಟ್ ಯೋಗಾಭ್ಯಾಸ ಮಾಡಿ ಅಂತ ಹೇಳ್ತೀನಿ. ಮೆಡಿಸಿನ್ ತಗೊಳ್ಳೋದಕ್ಕೆ ಹೇಳೋದಿಲ್ಲ. ಡ್ರಾಪ್ ಅನ್ನ ಹಾಕ್ತಿದ್ದೆ. ಆ ಡ್ರಾಪ್ ಇಂದ ನಿಜವಾಗ್ಲೂ ಎಷ್ಟು ಚೆನ್ನಾಗ್ ಅನ್ಸುತ್ತೆ. ಆ ಇನ್ಸ್ಟೆಂಟ್ ರಿಸಲ್ಟ್ ಅಂದಿದ್ರು ತಪ್ಪಾಗೋದಿಲ್ಲ. ಡ್ರಾಪ್ ಹಾಕಿ ಸ್ಪ್ರೇ ಮಾಡ್ಬಿಟ್ಟು ಈ ರೀತಿ ಮೂಗನ್ನ ಕ್ಲೋಸ್ ಮಾಡಿ, ಕ್ಲೋಸ್ ಮಾಡ್ಬಿಟ್ಟು ಬ್ಲೋ ಮಾಡಿ. ಬ್ಲೋ ಮಾಡೋದ್ರಿಂದ ಇಮಿಡಿಯೇಟ್ಲಿ ಓಪನ್ ಆಗುತ್ತೆ. ಆ ಧ್ವನಿ ಸಡನ್ ಆಗಿ ಕಡಿಮೆ ಆಗ್ಬಿಡುತ್ತೆ, ಇಮಿಡಿಯೇಟ್ ಕಡಿಮೆ ಆಗ್ಬಿಡುತ್ತೆ. ನೀವೇ ರಿಯಲೈಸ್ ಮಾಡ್ತೀರಿ ಅದು ಮಾಡೋದ್ರಿಂದ. ಓಕೆ, ಸೊ ಇನ್ನು ಯೋಗಾಭ್ಯಾಸ ಆದ್ರೆ ಒಂದಂತೂ ಹೇಳಿದೀನಿ, ಇನ್ನೊಂದ್ ಸರ್ತಿ ಡೆಮಾನ್ಸ್ಟ್ರೇಟ್ ಮಾಡ್ತೀನಿ, ನೋಡ್ಕೊಂಬಿಡಿ. ಈ ರೀತಿ ಮೂಗನ್ನ ಹಿಡ್ಕೊಂಬಿಡಿ, ಮೊದ್ಲು ಉಸಿರನ್ನ ತುಂಬ್ಕೊಳ್ಳಿ. ಮೂಗನ್ನ ಹಿಡ್ಕೊಂಡ್ಬಿಟ್ಟು ಬ್ಲೋ ಮಾಡಿ. ಬ್ಲೋ ಮಾಡಿದಾಗ ಇದು ನೋಡಿ ಉಬ್ಬುತ್ತೆ, ಇದೆಲ್ಲ ಉಬ್ಬುತ್ತೆ. ಓಕೆ, ನಿಧಾನಕ್ಕೆ ಮೊದಲು ಬಿಡಿ, ಆಮೇಲೆ ಉಸಿರನ್ನ ಹೊರಗಡೆ ಹಾಕಿ, ಸರಿನಾ? ಎರಡನೇ ಪ್ರಾಕ್ಟೀಸ್ ಭ್ರಮರಿ ಪ್ರಾಣಾಯಾಮ. ಈ ಮೂರ್ ಬೆರಳುಗಳನ್ನ ಕಣ್ಗಳ ಮೇಲಿಡಿ, ಉಳಿದ ಈ ಇಂಡೆಕ್ಸ್ ಫಿಂಗರ್ ಅನ್ನ ಐಬ್ರೋ ಮೇಲಿಡಿ, ಉಳಿದ ಮೂರ್ ಬೆರಳನ್ನ ಕಿವಿ ಮೇಲೆ, ಸಾರಿ ಹೆಬ್ಬೆರಳನ್ನ ಕಿವಿ ಮೇಲಿಡಿ. ಓಕೆ, ಈಗ ಇದ್ರಲ್ಲಿ ಬೇರೆ ಬೇರೆ ವೇರಿಯೇಷನ್ಸ್ ಇದೆ, ಕನ್ಫ್ಯೂಸ್ ಆಗ್ಬೇಡಿ, ಸರಿನಾ? ಕನ್ಫ್ಯೂಸ್ ಆಗ್ಬೇಡಿ ದಯವಿಟ್ಟು. ಕೆಲವೊಬ್ರು ಈ ರೀತಿ ಇಟ್ಕೋತಾರೆ, ಇನ್ನು ಕೆಲವೊಬ್ರು ಈ ರೀತಿ ಇಟ್ಕೋತಾರೆ, ಇನ್ನು ಕೆಲವೊಂದ್ಸತಿ ಇಲ್ಲಿ ಒಂದು ಬೆರಳು, ಮೂಗಿನ ತುದಿಯಲ್ಲಿ ಒಂದು ಬೆರಳು, ಇಲ್ಲ ಕಣ್ಣಿನ ಈ ಸೆಂಟ್ರಲ್ ಇಲ್ಲಿ ತುದಿಯಲ್ಲಿ ಒಂದು ಬೆರಳು, ಆಮೇಲೆ ಐಬ್ರೋ ಮೇಲೆ ಒಂದು ಬೆರಳು. ಎಲ್ಲವೂ ಸರಿಯಾಗಿದೆ, ಎಲ್ಲಾ ಪದ್ಧತಿಯೂ ಸರಿಯಾಗಿದೆ. ಒಂದೇ ಏನು ವೇರಿಯೇಷನ್ಸ್ ಅಂತೀವಿ, ವಿಧಾನ ಬೇರೆ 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 ವಿಧಗಳು ಅಂತೀವಿ. ಸೊ ಅದೇ ವಿಧಗಳಿದೆ ಅಷ್ಟೇ, ಬೇರೆ ಏನಿಲ್ಲ. ಓಕೆ, ನಾನು ಸರಳವಾದದ್ದನ್ನ ಹೇಳ್ತೀನಿ. ಹೆಬ್ ಇಂಡೆಕ್ಸ್ ಫಿಂಗರ್ ಅನ್ನ ಈ ರೀತಿ ಐಬ್ರೋ ಮೇಲೆ ಇಟ್ಕೊಳ್ಳಿ, ಮೂರ್ ಬೆರಳುಗಳನ್ನ ಕಣ್ಗಳಲ್ಲಿ ಇಡಿ, ಆಮೇಲೆ ಥಂಬ್ ಫಿಂಗರ್ ಅನ್ನ ಈ ರೀತಿ ಕಿವಿ ಮೇಲೆ ಇಡಿ. ಇಟ್ಕೊಂಡ್ಬಿಟ್ಟು ದೀರ್ಘವಾದ ಉಸಿರು ತಗೊಳ್ಳಿ. ಉಸಿರನ್ನ ಹೊರ ಹಾಕ್ತಾ ಮೂಗಿನಿಂದ ಓಂಕಾರ ನಾದವನ್ನ ಮಾಡ್ಬೇಕು. ದೀರ್ಘವಾದ ಉಸಿರು ತಗೊಳ್ಳಿ ಮತ್ತು ಆರಂಭಿಸಿ. ಹ್ಮ್ ನಿಧಾನಕ್ಕೆ ಕೈಗಳನ್ನ ಬಿಡಿ. ನೀವ್ ಎಷ್ಟು ಸರ್ತಿ ಪ್ರಾಕ್ಟೀಸ್ ಮಾಡ್ಬೇಕಂತ ಇದ್ರೋ ಅಷ್ಟು ನಂಬರ್ಸ್ ಆದ್ಮೇಲೆ ನಿಧಾನಕ್ಕೆ ಕೈಗಳನ್ನ ಬಿಡಿ. ಇಮಿಡಿಯೇಟ್ ಕಣ್ಣನ್ನ ತೆರಿಬೇಡಿ. ಓಕೆ, ಸ್ವಲ್ಪ ಕೈಯನ್ನ ಈ ರೀತಿ ರಬ್ ಮಾಡ್ಕೊಂಡ್ಬಿಟ್ಟು ಕಣ್ಮೇಲೆ ಹಚ್ಚಿ ಈ ರೀತಿ ಮುಖವನ್ನ ಸವರಿ ನೀವು ಮುಖ ಕಣ್ಣನ್ನ ತೆರೀರಿ. ಈಗ ಇದರಿಂದ ಏನಾಗತ್ತೆ ಅಂತಂದ್ರೆ ವೈಬ್ರೇಷನ್ ಕ್ರಿಯೇಟ್ ಆಗತ್ತೆ. ನೋಡಿ, ನೀವು ಈ ಸೆಷನ್ ಅನ್ನ ಕಂಪ್ಲೀಟ್ ಆಗಿ ನೋಡಿದ್ರೆ ಮಾತ್ರ ನಿಮ್ಗೆ ಅರ್ಥ ಆಗೋದು. ಮಧ್ಯ ಮಧ್ಯದಲ್ಲಿ ಸ್ಕಿಪ್ ಮಾಡಿದ್ರೆ ಏನೂ ಅರ್ಥ ಆಗೋದಿಲ್ಲ. ಹಾಗಿದ್ರೆ ನೀವು ಎಕ್ಸಿಟ್ ಆಗಿ ಹಾಗೆ ಬೇರೆ ವಿಡಿಯೋನ ನೋಡಿದ್ರೇನೆ ಬೆಸ್ಟ್. ಆದ್ರೆ ಇದು ನಾಲೆಜ್ ಕೊಡುವಂತಹ ವಿಡಿಯೋ, ಸೊ ಹಾಗಾಗಿ ಕಂಟಿನ್ಯೂಸ್ ಆಗಿ ನೋಡ್ಲೇಬೇಕು. ಓಕೆ, ಸೊ ಇದು ಒಂದು ಪ್ರಾಕ್ಟೀಸ್ ಯಾವುದು ಭ್ರಮರಿ ಪ್ರಾಣಾಯಾಮ. ಇದರಿಂದ ಏನಾಗುತ್ತೆ, ವೈಬ್ರೇಷನ್ ಕ್ರಿಯೇಟ್ ಆಗುತ್ತೆ. ಕೇವಲ ನಿಮ್ಮ ಕಿವಿಯದ ಸಮಸ್ಯೆ ಅಷ್ಟೇ ಅಲ್ಲ ರೀ, ನಿಮಗೆ ಸ್ಟ್ರೆಸ್, ಡಿಪ್ರೆಷನ್, ಎಂಜೈಟಿ ಅಥವಾ ನಿದ್ರಾಹೀನತೆ ಅನ್ನುವಂತ ಸಮಸ್ಯೆ ಇದ್ರೂ ಕೂಡ ರಿಸಾಲ್ವ್ ಆಗುತ್ತೆ. ಓಕೆ, ಸೊ ಒಂದು ಸಮಸ್ಯೆಗೆ ನೀವು ಯೋಗಾಭ್ಯಾಸ ಮಾಡ್ತಾ ಇದ್ದೀರಿ ಅಂದ್ರೆ ಬೇರೆ ಸಮಸ್ಯೆಗೆ ಪರಿಹಾರ ಸಿಗೋದಿಲ್ಲ ಅಂತಲ್ಲ, ಸಿಗುತ್ತೆ. ಅದರಿಂದ ಯಾವ್ಯಾವ ಪರಿಹಾರಗಳು ಸಿಗ್ಬೇಕು, ಯಾವ್ಯಾವ ಲಾಭಗಳಾಗ್ಬೇಕು ಅದು ಆಗೇ ಆಗುತ್ತೆ. ನೀವು ಅದನ್ನ ರಿಯಲೈಸ್ ಮಾಡ್ಕೊಳ್ರಿ, ಮಾಡದೇ ಇರ್ಲಿ, ಬಟ್ ಬೆನಿಫಿಟ್ ಅಂತೂ ಆಗೇ ಆಗುತ್ತೆ. ಸರಿನಾ? ಓಕೆ, ಈಗ ಓಂಕಾರನಾದ. ಓಂಕಾರನಾದದಲ್ಲಿ ಸ್ವಲ್ಪ ವೇರಿಯೇಷನ್ ಇದೆ, ನಾ ಹೇಳೋ ವೇರಿಯೇಷನ್, ಯಾಕಂದ್ರೆ ಇದು ತುಂಬಾ ಎಫೆಕ್ಟಿವ್, ಹಾಗಾಗಿ ಹೇಳ್ತಾ ಇದ್ದೀನಿ. ಹ್ಮ್ ಇದನ್ನ ತಿಳ್ಕೊಳ್ಳಿ. ಓಂಕಾರನಾದದಲ್ಲಿ ಸಂಪೂರ್ಣವಾಗಿ ಅಕಾರ ಚಾಂಟ್ ಮಾಡ್ಬೇಕು, ಅರ್ಥ ಆಯ್ತಾ? ಕಣ್ಗಳನ್ನ ನಿಧಾನಕ್ಕೆ ಮುಚ್ಚಿ ಎರಡು ಕೈಗಳನ್ನ ತೊಡೆ ಮೇಲೆ ಇಟ್ಕೊಳ್ಳಿ. ಬೆನ್ನು ಮತ್ತು ಕತ್ತು ನೇರವಾಗಿರ್ಲಿ. ದೀರ್ಘವಾದ ಉಸಿರು ತಗೊಳ್ಳಿ. ಉಸಿರನ್ನ ಹೊರ ಹಾಕ್ತಾ ಓಂಕಾರನಾದ. ಆ ನಿಧಾನಕ್ಕೆ ಕಣ್ಣನ್ನ ಬಿಡಿ, ಇಲ್ಲಾಂದ್ರೆ ಈ ರೀತಿ ಕರಬ್ ಮಾಡ್ಕೊಂಡು ಈ ಸರ್ತಿ ಕೂಡ ಕಣ್ಮೇಲೆ ಸವರ್ಕೊಂಡ್ಬಿಟ್ಟು ನೀವು ಕಣ್ಣನ್ನ ತೆರಿಬಹುದು. ಸರಿನಾ? ನಾನೇನ್ ಮಾಡಿದೆ, ಪೂರ್ತಿ ಅಕಾರ, ಮಕಾರ ಮತ್ತ ಅಕಾರ, ಉಕಾರ ಮತ್ತು ಮಕಾರ. ಮಧ್ಯದಲ್ಲಿ ಉಕಾರ ಸ್ವಲ್ಪ ಚಾಂಟ್ ಆಯ್ತು, ಕೊನೆಯದಾಗಿ ಮಕಾರ ಏನಿದೆಲ್ಲ ಅದು ದೀರ್ಘವಾಯ್ತು. ಇಲ್ಲಿ ನಾನೇನ್ ಅನುಭವಿಸಿದ್ದೀನಿ ನಾನು ಹೇಳ್ತೀನಿ ಕೇಳಿ. ಮಕಾರ ಚಾಂಟ್ ಮಾಡಿದಾಗ ಇಲ್ಲಿ ಒಂದ್ ರೀತಿಯಿಂದ ವೈಬ್ರೇಷನ್ ಆಯ್ತು, ಆ ಓಪನ್ ಆಗ್ತಾ ಇದೆ, ಏನೋ ಬಡ್ದ್ ಬಡ್ದು ಎಬ್ಬಿಸ್ತಾ ಇದ್ದಾರೆ ಅನ್ನೋ ಹಾಗೆ ಆ ರೀತಿ. ಸೊ ಫುಲ್ ಈ ರೀಜನ್ ನಿಮ್ದು ಆಕ್ಟಿವೇಟ್ ಆಗುತ್ತೆ. ಇದು ಇಲ್ಲಿನ ಸಮಸ್ಯೆ ಇರ್ಲಿ, ಈ ಸಮಸ್ಯೆ ಇರ್ಲಿ, ಅಥವಾ ಬೇರೆ ಯಾವುದೇ ಸಮಸ್ಯೆ ಇರ್ಲಿ, ಸಂಪೂರ್ಣವಾಗಿ ಈ ಭಾಗದಲ್ಲಿ ಸೊ ಅಲ್ಲಿ ರಿಸಾಲ್ವ್ ಆಗುತ್ತೆ. ಅರ್ಥ ಆಯ್ತಲ್ಲ? ಈಗ ಇನ್ನೊಂದು ಅಕ್ಯುಪ್ರೆಷರ್ ಪಾಯಿಂಟ್ ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್. ಅಕ್ಯುಪ್ರೆಷರ್ ಪಾಯಿಂಟ್ ಅಲ್ಲಿ ಆ ಸ್ವಲ್ಪ ಕನ್ಫ್ಯೂಸ್ ಆಗಬಹುದು, ಆ ಆದ್ರೂ ಹೇಳ್ತೀನಿ ಕೇಳ್ಕೊಳ್ಳಿ. ಆ ಇಲ್ಲಿ ಈ ಬೆರಳು ಈ ಬೆರಳು ಈ ಬೆರಳು ಇಂಡೆಕ್ಸ್ ಫಿಂಗರ್ ಮತ್ತ ಸಾರಿ ರಿಂಗ್ ಫಿಂಗರ್ ಮತ್ತ ಸೆಂಟ್ ಲಿಟಲ್ ಫಿಂಗರ್ ಏನಂತಾರೆ, ಉಗುರು ಬೆರಳು, what you say, ಉಂಗುರು ಉಂಗುರು ಬೆರಳು, ಹಾ ಉಂಗುರು ಬೆರಳು ಮತ್ತ ಕಿರಿ ಬೆರಳು, ಈ ಎರಡು ಬೆರಳುಗಳ ಮಧ್ಯದಲ್ಲಿರುವಂತಹ ಪ್ಲೇಸ್ ಇದಲ್ಲ, ಇದು ನಿಮ್ಮ ಕಿವಿಗೆ ಸಂಬಂಧಪಟ್ಟಿರುವಂತದ್ದು. ಇಲ್ಲಿಂದ ಕನೆಕ್ಷನ್ ಅಲ್ಲಿ ಹೋಗಿದೆ. ಸೊ ಹಾಗಾಗಿ ಏನ್ ಮಾಡಿ, ಇದನ್ನ ಒಂದೊಂದು ನಿಮಿಷದವರೆಗೆ ಈ ರೀತಿ ಪ್ರೆಸ್ ಮಾಡ್ತಾ ಹೋಗಿ. ಪ್ರೆಸ್ ಮಾಡ್ತಾ ಮಾಡ್ತಾ ಗೊತ್ತಾಗತ್ತೆ. ನಾನ್ ರಿಯಲೈಸ್ ಮಾಡಿದೀನಿ, ನಾನು ಹೇಳಿದ್ದೆ ಅಲ್ಲ ನಿಮ್ಗೆ, ಏನು ನನ್ಗ ಆ ರೀತಿ ಕಿವಿಗೆ ಸೌಂಡ್ ಬರ್ತಾ ಇದ್ದಾಗ ಏನ್ ಮಾಡ್ಬೇಕು ಅನ್ನೋದನ್ನ ತೋರಿಸ್ತಾ ಇರ್ಲಿಲ್ಲ. ಸೊ ಗೊತ್ತಿತ್ತು ನನ್ಗೆ, ಟೈಮ್ ಬಿಡದನೆ ವೇಸ್ಟ್ ಮಾಡದೇನೆ ಟೈಮ್ ಕಂಟಿನ್ಯೂಸ್ ಆಗಿ ಈ ರೀತಿ ಪ್ರೆಸ್ ಮಾಡ್ತಾ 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 ಇಲ್ಲಿ ಇಲ್ಲಿ ಏನೋ ಆಗ್ತಾ ಇತ್ತು, ಅದು ಏನೋ ರಿಲ್ಯಾಕ್ಸೇಷನ್ ಆಗ್ತಾ ಇತ್ತು. ಸೊ ಡೆಫಿನೆಟ್ ಆಗಿ ಆಗತ್ತೆ, ಬಟ್ ನೀವು ಮಾಡ್ಬೇಕು, ಮಾಡಿದ್ರೆ ಮಾತ್ರ. ಈ ಈ ರೀತಿ ಒಂದ್ ನಿಮಿಷ ಪ್ರೆಸ್ ಮಾಡಿ, ಈ ಕಡೆ ಒಂದ್ ನಿಮಿಷ ಪ್ರೆಸ್ ಮಾಡಿ, ಸರಿನಾ? ಈ ರೀತಿ ಪ್ರೆಸ್ ಮಾಡಿ. ಈಗ ಕನ್ಫ್ಯೂಸ್ ಆಗ್ತಾ ಇದೆ ಮ್ಯಾಮ್, ಗೊತ್ತಾಗ್ತಾ ಇಲ್ಲ ಅಂತ ಅಂತೀರಿ. ಸೊ ಅಂತ ಸಮಯದಲ್ಲಿ ಈ ರೀತಿ ಪ್ರೆಸ್ ಮಾಡಿ, release, press, release, press, release. ಇದು ಒಂದು ಹತ್ತು, ಇಪ್ಪತ್ತು, ಮೂವತ್ತು, ಐದೈದು ಸೆಕೆಂಡ್, ಹತ್ತು ಸೆಕೆಂಡ್, ಇಪ್ಪತ್ತು ಸೆಕೆಂಡ್, ಒಂದು ನಿಮಿಷದವರೆಗೆ ಈ ರೀತಿ ಮಾಡ್ತಾ ಹೋಗಿ, ನಿಮಗ್ ತಾನಾಗೆ ಬೆನಿಫಿಟ್ ಸಿಕ್ಕೇ ಸಿಗುತ್ತೆ ರೀ. ಸಿಗೋದಿಲ್ಲ ಅಂತಲ್ಲ, ಡೆಫಿನೆಟ್ ಆಗಿ ಸಿಗುತ್ತೆ. ಬಟ್ ಕಂಟಿನ್ಯೂಸ್ ಆಗಿ ಮಾಡ್ಬೇಕು. Terms and condition always apply ಅಂತಾರೆ. ಏನು, ಯೋಗಾಭ್ಯಾಸ ನಿರಂತರತೆ ಇರಬೇಕು, ಕನ್ಸಿಸ್ಟೆನ್ಸಿ ಇರಬೇಕು. ಇವತ್ತು ಯೋಗಾಭ್ಯಾಸ ಮಾಡದೆ ನಾಳೆ ಮಾಡೋದಿಲ್ಲ, ಆಮೇಲೆ ನೀವೇ ಒಂದಂತೀರಿ ನನಗೆ, ಏನು ಮ್ಯಾಮ್ ನೀವ್ ಹೇಳಿದ್ರಿ ಮಾಡಿದೀನಿ, ನನಗೇನು ರಿಸಾಲ್ವ್ ಆಗೇ ಇಲ್ಲ. ಇಲ್ಲ, ಆ ತರ ಇಲ್ಲ. ನೋಡಿ, ಇವತ್ತು ನನಗ್ ಹಸಿವಾಗಿದೆ ಅಂದ್ರೆ, ಇವತ್ತು ಊಟ ಮಾಡಿದೀನಿ ಅಂದ್ರೆ ನಾಳೆ ಊಟ ಮಾಡದೇ ಇದ್ರೆ ನಡೆಯುತ್ತಾ? ಇಲ್ಲಲ್ಲ. ಹೇಗೆ ನಮಗೆ ನೀರು, ಗಾಳಿ, ಬಿಸಿಲು ಎಲ್ಲವೂ ಅವಶ್ಯಕವಾಗಿದೆಯೋ ಅದೇ ತರನೇ ಯೋಗಾಭ್ಯಾಸವೂ ಕೂಡ ಅವಶ್ಯಕವಾಗಿದೆ. ಸೊ ಇದನ್ನ ನಿಮ್ಮ ಜೀವನ ಶೈಲಿಯಾಗಿ ಮಾಡ್ಕೊಳ್ಳಿ, ನಿಮ್ಮ ಟ್ರಾನ್ಸ್ಫಾರ್ಮೇಶನ್ ಕಂಪ್ಲೀಟ್ ಆಗಿ ತಾನಾಗಿ ಆಗುತ್ತೆ. ಅದು ದೈಹಿಕವಾಗಿ ಆಗಿರ್ಲಿ ಅಥವಾ ಮಾನಸಿಕವಾಗಿ ಆಗಿರ್ಲಿ. ದೈಹಿಕವಾಗಿ ಅಂತೂ ವಿಸಿಬಲ್ ಆಗಿದೆ, ಮಾನಸಿಕವಾಗಿ ಅದು ನೀವೇ ರಿಯಲೈಸ್ ಮಾಡ್ತೀರಿ. ಓಕೆ, ಸೊ ಇದು ನಿಮ್ಮ ಕಿವಿಗೆ ಪರಿಹಾರ ನಾನ್ ಕೊಟ್ಟೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. ಅಲ್ಲಿವರೆಗೆ ನಮಸ್ಕಾರ. ಇನ್ನೂ ಇಂತಹ ಅದ್ಭುತ ವಿಡಿಯೋಗಳು ಬೇಕು ಅಂತಂದ್ರೆ ದಯವಿಟ್ಟು ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಗೆಳೆಯರು ಅಪ್ಪ ನಿಮ್ಮ ಬಂಧುಗಳಿಗೆ ಈ ರೀತಿಯ ಸಮಸ್ಯೆ ಇದ್ರೆ ಇಂತಹ ವಿಡಿಯೋಗಳನ್ನ ದಯವಿಟ್ಟು ಫಾರ್ವರ್ಡ್ ಮಾಡಿ. ನಾವ್ ಎಂಥ ಎಂಥ ವಿಡಿಯೋಗಳನ್ನ ಫಾರ್ವರ್ಡ್ ಮಾಡ್ತೀವಿ, ಒಳ್ಳೆ ವಿಡಿಯೋಗಳನ್ನ ಫಾರ್ವರ್ಡೇ ಮಾಡೋದಿಲ್ಲ. ನಾಲೆಜ್ ಕೊಡ್ತಾ ಇದೀವಿ, ಹೌದೋ ಇಲ್ಲೋ, ಟೈಮ್ ಪಾಸಿಗಲ್ಲ ಇದು. ಸೊ ಹಾಗಾಗಿ ಶೇರ್ ಮಾಡ್ಕೊಳ್ಳಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ತೆ, thank you.